ದ್ವಿಪದ ಕರಣಿಗಳು. ಈಗ ನಾನು ದ್ವಿಪದ ಕರಣಿಗಳ ಬಗ್ಗೆ ನಿಮ್ಗೆ ತಿಳಿಸೋದಿಕ್ಕೆ ಪ್ರಯತ್ನವನ್ನ ಪಡ್ತೇನೆ. ನಾನು ಮೊದಲು ಉದಾಹರಣೆಯನ್ನ ತೆಗೆದುಕೊತಾ ಇದ್ದೀನಿ, ಇದರ ಮೂಲಕ ನಾನು ತಿಳಿಸುತ್ತೇನೆ. ಮೊದಲು ಎರಡು ಕರಣಿಗಳನ್ನ ನಾನು ತೆಗೆದುಕೊಂಡಿದ್ದೇನೆ. ವರ್ಗಮೂಲ ಮೂರು, ವರ್ಗಮೂಲ ಐದು. ಈ ಎರಡು ಕರಣಿಗಳಿಗೆ ನಾನು ಮಧ್ಯಕ್ಕೆ ಕೂಡುವ ಚಿಹ್ನೆಯನ್ನ ಹಾಕಿದ್ದೇನೆ. ಎರಡು ಕರಣಿಗಳ ಮೊತ್ತ ಅಂತ ಆಗುತ್ತೆ. ಎರಡು ಕರಣಿಗಳ ಮೊತ್ತ. ಎರಡು ಕರಣಿ ತಗೊಂಡೆ, ಅದಕ್ಕೆ ಮಧ್ಯಕ್ಕೆ ಕೂಡುವ ಚಿಹ್ನೆ ಹಾಕ್ತೆ, ಆಗ ಮೊತ್ತ ಎರಡು ಕರಣಿಗಳನ್ನ ಕೂಡ್ತಾ ಇದ್ದೀನಿ. ಇನ್ನೊಂದು ಉದಾಹರಣೆ ನೋಡೋಣ. ವರ್ಗಮೂಲ ಹತ್ತು, ವರ್ಗಮೂಲ ಎರಡು. ಈ ಎರಡು ಕರಣಿಗಳ ಮಧ್ಯೆ ಕಳೆಯುವ ಚಿಹ್ನೆಯನ್ನ ಹಾಕ್ತೆ, ಅಂದ್ರೆ ಎರಡು ಕರಣಿಗಳ ವ್ಯತ್ಯಾಸ ಅಂತ ಆಗುತ್ತೆ. ಎರಡು ಕರಣಿಗಳ ವ್ಯತ್ಯಾಸ. ಮೂರನೇ ತಗೋತಾ ಇದ್ದೀನಿ. ಒಂದು ಕರಣಿ ವರ್ಗಮೂಲ ಮೂರು, ಇನ್ನೊಂದು ಭಾಗಲಬ್ಧ ಸಂಖ್ಯೆ ಐದು ಅನ್ನೋದು ಭಾಗಲಬ್ಧ ಸಂಖ್ಯೆ ಆಗಿದೆ. ಇವಕ್ಕೆ ಕೂಡುವ ಚಿಹ್ನೆಯನ್ನ ಹಾಕ್ತೆ, ಅಂದ್ರೆ ಕರಣಿ ಮತ್ತು ಭಾಗಲಬ್ಧ ಸಂಖ್ಯೆಗಳ ಮೊತ್ತ ಅಂತ ಆಗುತ್ತೆ. ಇದು ಕರಣಿ ಮತ್ತು ಭಾಗಲಬ್ಧ ಸಂಖ್ಯೆಗಳ ಮೊತ್ತ ಅಂತ ಆಯ್ತು. ನನ್ನ ಕಡೆಯ ಉದಾಹರಣೆ ಭಾಗಲಬ್ಧ ಸಂಖ್ಯೆ ಏಳು, ಇದು ವರ್ಗಮೂಲ ಎರಡು ಅಂತಾಗಿದೆ. ಇದಕ್ಕೆ ನಾನು ಕಳೆಯುವ ಚಿಹ್ನೆ ಹಾಕ್ತೆ, ಅಂದ್ರೆ ಭಾಗಲಬ್ಧ ಸಂಖ್ಯೆ ಮತ್ತು ಕರಣಿಗಳ ವ್ಯತ್ಯಾಸ ಅಂತ ಆಗುತ್ತೆ. ಇಲ್ಲಿ ಭಾಗಲಬ್ಧ ಸಂಖ್ಯೆ ಮತ್ತು ಕರಣಿಗಳ ವ್ಯತ್ಯಾಸ. ಈ ರೀತಿ ಬರುವಂತಹ ಕರಣಿಗಳಿಗೆ ನಾವು ಅಂದ್ರೆ ಎರಡೆರಡು ಕರಣಿ ಇರಬೇಕು, ಅವರ ಮಧ್ಯೆ ಕೂಡುವ ಚಿಹ್ನೆ ಮತ್ತು ಕಳೆಯುವ ಚಿಹ್ನೆ ಇರಬೇಕು. ಈ ರೀತಿ ಇದ್ರೆ, ಇಲ್ಲಿ ಉದಾಹರಣೆ ತೋರಿಸಿನಲ್ಲ, ಈ ರೀತಿ ಇದ್ರೆ ಅಂತಹ ಕರಣಿಗಳನ್ನ ನಾವು ದ್ವಿಪದ ಕರಣಿಗಳು ಅಂತ ಹೇಳ್ತೀವಿ. ಎರಡು ಕರಣಿಗಳ ಮೊತ್ತ ಅಥವಾ ವ್ಯತ್ಯಾಸ, ಕರಣಿ ಮತ್ತು ಭಾಗಲಬ್ಧ ಸಂಖ್ಯೆಗಳ ವ್ಯತ್ಯಾಸ ಅಥವಾ ಮೊತ್ತ, ಈ ರೀತಿ ಇದ್ರೆ ಆ ಕರಣಿಗಳನ್ನ ನಾವು ದ್ವಿಪದ ಕರಣಿಗಳು ಅಂತ ನಾವು ಕರಿಬಹುದು. ಇನ್ನ ಹೆಚ್ಚಿನ ವಿಚಾರಗಳನ್ನ ನಾವು ಕರಣಿಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಧನ್ಯವಾದಗಳು.